ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಫಿಟ್ ಕನ್ನಡಿಗ ರಘು ಮಾತಾಡ್ತಿರೋದು. ಹಾಗೆ ಇವತ್ತಿನ ವಿಡಿಯೋ ಒಳಗಡೆ ನಾನು ನಿಮ್ಮೆಲ್ರಿಗೂ ದಿನಕ್ಕೆ ಎಷ್ಟು ಮೊಟ್ಟೆಗಳನ್ನ ನಾವು ಸೇವಿಸ್ಬೋದು ಅಂತ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಕ್ಕಂದರೆ ಹಲವಾರು ಜನಕ್ಕೆ ತುಂಬಾ ಪ್ರಶ್ನೆ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಬರ್ತಿದೆ, ಫ್ಯಾಟ್ ಜಾಸ್ತಿ ಬರ್ತಿದೆ, ಸೊ ಅದಕ್ಕೋಸ್ಕರ ನಾವು ಎಷ್ಟು ಮೊಟ್ಟೆನ ಕನ್ಸ್ಯೂಮ್ ಮಾಡ್ಬೋದು ಆನ್ ಡೈಲಿ ಬೇಸಿಸ್ ಅಂತಂದ್ಬಿಟ್ಟು ತುಂಬ ಪ್ರಶ್ನೆ ಇದೆ. ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅದರ ಜೊತೆ ವೆಜಿಟೇರಿಯನ್ಸ್ ಅವ್ರಿಗೆ ಮೊಟ್ಟೆಯ ಒಂದು ಪ್ರಾಪರ್ ಆಲ್ಟರ್ನೇಟಿವ್ ಬಗ್ಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಅದರ ಪ್ರೋಸ್ ಕಾನ್ಸ್ ಬಗ್ಗೆ, ಪಾಸಿಟಿವ್ ನೆಗೆಟಿವ್ ಸೈಡ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಎಲ್ಲ ತಿಳ್ಕೊಳ್ಳೋಣ. Let's go. Welcome back everyone. So ಮೊದಲನೇದಾಗಿ ವೆಜಿಟೇರಿಯನ್ಸ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ವೆಜಿಟೇರಿಯನ್ಸ್ ಅವರಿಗೆ ಮೊಟ್ಟೆಯ ಪ್ರಾಪರ್ ಆಲ್ಟರ್ನೇಟಿವ್ ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ಹೋಲ್ egg ನ ಆಲ್ಟರ್ನೇಟಿವ್ ಬಂದು ನೀವು ಬೇಕಂದ್ರೆ ಚೀಸ್ ಕನ್ಸ್ಯೂಮ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಪನ್ನೀರ್ ಕನ್ಸ್ಯೂಮ್ ಮಾಡ್ಬೋದು. ಇದು ಬಂದು ಎಕ್ಸಾಕ್ಟ್ ರೀಪ್ಲೇಸ್ಮೆಂಟಾ ಅಂತಂದರೆ ಇಲ್ಲ. ಏನಕ್ಕೆ ಅಂದರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ. ಸೊ ನಾವು ಮೊಟ್ಟೆ ತಿಂತಿರೋಂಥ ಟೈಮಲ್ಲಿ ಒಂದು ಮೊಟ್ಟೆ ಒಳಗಡೆ ನಿಮಗೆ ಒಂದು ಫೈವ್ ಗ್ರಾಮ್ಸ್ ಆಫ್ ಫ್ಯಾಟ್ ಬರ್ತಿರುತ್ತೆ, ಸಿಕ್ಸ್ ಗ್ರಾಮ್ಸ್ ಆಫ್ ಪ್ರೋಟೀನ್ ಬರ್ತಿದೆ ಅಂತ ಅನ್ಕೊಳ್ಳಿ. ಅಂದರೆ ಪ್ರೋಟೀನ್ ಜಾಸ್ತಿ ಇದೆ, ಫ್ಯಾಟ್ ಕಮ್ಮಿ ಇದೆ. ಬಟ್ ಅದೇನೇ ನೀವು ಚೀಸು ಇಲ್ಲಾಂದರೆ ಪನ್ನೀರ್ ತೊಗೊಂಡ್ರಿ ಅಂತ ಅನ್ಕೊಳ್ಳಿ, ಹಂಡ್ರೆಡ್ ಗ್ರಾಮ್ಸ್ ಆಫ್ ಪನ್ನೀರಲ್ಲಿ ನಿಮಗೆ ಇಪ್ಪತ್ತು ಗ್ರಾಮ್ ಪ್ರೋಟೀನ್ ಸಿಗ್ತಿರುತ್ತೆ, ಬಟ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಗ್ರಾಮ್ವರೆಗೂ ಫ್ಯಾಟ್ ಸಿಗ್ತಿರುತ್ತೆ, ಎಸ್ಪೆಷಲಿ ಪನ್ನೀರ್ ಒಳಗಡೆ. ಮತ್ತು ಆಲ್ಮೋಸ್ಟ್ ಎಲ್ಲ ಡೈರಿ ಪ್ರಾಡಕ್ಟ್ಸಲ್ಲಿ ಕೂಡ ನಾನು ಅನ್ಲೆಸ್ ಅಂಟಿಲ್ ಲೋ ಫ್ಯಾಟ್ ಇಲ್ಲ ಅಂದರೆ ಅಲ್ವಾಗವರೆಗೂ ಪ್ರೋಟೀನ್ ಪ್ರಮಾಣ ಕಮ್ಮಿ ಇರುತ್ತೆ, ಬಟ್ ಫ್ಯಾಟ್ ಆ್ಯಕ್ಚುಲ್ ಆಗಿ ಸ್ವಲ್ಪ ಜಾಸ್ತಿ ಇರುತ್ತೆ. ಎಕ್ಸಾಕ್ಟ್ ರೀಪ್ಲೇಸ್ಮೆಂಟ್ ಅದೊಂದು ಕಾರಣಕ್ಕೋಸ್ಕರನೇ ಇಲ್ಲ. ಬಟ್ ಇನ್ನೂ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನು ಆ್ಯಕ್ಚುಲ್ ಆಗಿ ನೀವು ರೀಪ್ಲೇಸ್ಮೆಂಟ್ ಮಾಡಿ ಅಂದರೆ ಮೊಟ್ಟೆ ರೀಪ್ಲೇಸ್ ಮಾಡ್ತಿದ್ದೀರಾ ಎಕ್ಸಾಕ್ಟ್ ಆಗಿ ಅಂತಂದರೆ ಮೊಟ್ಟೆಯ ವೈಟ್ ಭಾಗ ಮಾತ್ರ ಕೂಡ ನಾವು ತಿನ್ಬೋದು. ವೈಟ್ ಭಾಗ ಬಂದು ಕ್ಲೀನ್ ಮತ್ತು ಲೀನ್ ಪ್ರೋಟೀನ್, ಅಂದರೆ ನಿಮ್ಗೆ ಅದರಿಂದ ಒಂದು ತೊಗೊಂಡ್ರೆ ಅಂದರೆ three grams, three to three point three point five grams of protein ಹತ್ರ ಸಿಗ್ತಿರುತ್ತೆ ನಿಮಗೆ. ಬಟ್ ಅದೇನೇ ನೀವು ಪನ್ನೀರ್ ತೊಗೊತಿದ್ದೀರಾ ಇಲ್ಲಾಂದರೆ ಚೀಸ್ ತೊಗೊತಿದ್ದೀರಾ ಅಂತಂದರೆ ನೀವು ಅಲ್ಲಿ ಜಸ್ಟ್ ಫ್ಯಾಟ್ನ ತೆಗೆದು ಬರೀ ಪ್ರೋಟೀನ್ನ ಮಾತ್ರ ಕನ್ಸ್ಯೂಮ್ ಮಾಡೋದಕ್ಕಾಗೋದಿಲ್ಲ. ಸೊ ಇದೊಂದು ಡಿಸ್ಅಡ್ವಾಂಟೇಜ್ ಅಷ್ಟೇನೆ. ಸೊ ವೆಜಿಟೇರಿಯನ್ಸ್ ಅವ್ರಿಗೆ egg ನ ಪ್ರಾಪರ್ ರೀಪ್ಲೇಸ್ಮೆಂಟ್ ಇಲ್ಲ, ಬಟ್ ಅದೇ ಆಲ್ಮೋಸ್ಟ್ ಹತ್ತತ್ರ ಇರೋಂಥ ಒಂದು ರೀಪ್ಲೇಸ್ಮೆಂಟ್ ಇದೆ, ಎಕ್ಸಾಕ್ಟ್ ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ. ನಾವು coming back to the main topic ಏನು ಅಂತಂದರೆ ದಿನಕ್ಕೆ ಎಷ್ಟು ಮೊಟ್ಟೆಗಳನ್ನ ಕನ್ಸ್ಯೂಮ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಈ ಪ್ರಶ್ನೆ ಏನಕ್ಕೆ ಹಲವಾರು ಜನಕ್ಕೆ ಬರುತ್ತೆ ಅಂತಂದರೆ ಎಸ್ಪೆಷಲಿ ಕೊಲೆಸ್ಟ್ರಾಲಿಂದ. ಸೊ ಕೊಲೆಸ್ಟ್ರಾಲ್ ಒಂದು ಮೊಟ್ಟೆಯಲ್ಲಿ ನೀವೇನಾದ್ರು ತೊಗೊಂಡ್ರೆ ಅಂತಂದರೆ ತ್ರೀ ಹಂಡ್ರೆಡ್ ಮಿಲಿಗ್ರಾಮ್ಸ್ಗಿಂತ ಜಾಸ್ತಿ ಬರುತ್ತೆ. ಬಟ್ ಡಯಟ್ರಿ ಇಂಟೇಕ್ ಏನಾದರೂ ನೀವು ನೋಡಿದ್ರೆ ಎಷ್ಟು ಲಿಮಿಟ್ ಅಂತ ಅಂದರೆ ದಿನಕ್ಕೆ ತ್ರೀ ಹಂಡ್ರೆಡ್ ಮಿಲಿಗ್ರಾಮ್ಸ್ ಅಷ್ಟು ತೊಗೊಂಡ್ರೆ ಸಾಕು ಅಂತಂದ್ಬಿಟ್ಟು ಹೇಳ್ತಾರೆ. ಬಟ್ ಇದು ನಿಜವಾಗ್ಲೂ ಸರಿನಾ ಅಂತಂದರೆ ಇಲ್ಲ. ಏನಕ್ಕೆ ಅಂತಂದರೆ ಕೊಲೆಸ್ಟ್ರಾಲ್ ಆ್ಯಕ್ಚುಲ್ ಆಗಿ ನಾವು ಡಯಟ್ರಿ ಕೊಲೆಸ್ಟ್ರಾಲ್ ಮತ್ತು ನಮ್ಮ ಸಿರಮ್ ಕೊಲೆಸ್ಟ್ರಾಲ್ ಎರಡೂ ಸೇಮ್ ಅಲ್ಲ. ಅಂದರೆ ನಾವು ಕೊಲೆಸ್ಟ್ರಾಲ್ನ ಕನ್ಸ್ಯೂಮ್ ಮಾಡಿದ ತಕ್ಷಣವೇ ಅದು ಡೈರೆಕ್ಟಾಗಿ ಬ್ಲಡ್ಗೆ ಹೋಗಿ ಅದು ಹಾರ್ಟ್ ಅಟ್ಯಾಕ್ಗೆ ಆ್ಯಕ್ಚುಲ್ ಆಗಿ ಪ್ರಾಬ್ಲಮ್ ಕಾಸ್ ಮಾಡುತ್ತೆ ಅನ್ನೋದು ತುಂಬಾ ತಪ್ಪು. ಓಕೆನಾ? ಸೊ ಅದೊಂದು ಕಾರಣಕ್ಕೋಸ್ಕರನೇ ಫರ್ದರ್ ಸ್ಟಡೀಸ್ ಮಾಡಿ ಏನು ಹೇಳ್ತಾರೆ ಅಂತಂದರೆ ಕೊಲೆಸ್ಟ್ರಾಲ್ ಮಾತ್ರನೇ ಫೋಕಸ್ ಮಾಡಬೇಡಿ, ನೀವು ಸ್ಯಾಚುರೇಟೆಡ್ ಫ್ಯಾಟ್ನ ಫೋಕಸ್ ಮಾಡಿ. ಏನಕ್ಕೆ ಸ್ಯಾಚುರೇಟೆಡ್ ಫ್ಯಾಟಿಂದನೇ ಜಾಸ್ತಿ ಪ್ರಾಬ್ಲಮ್ಸ್ ಕಾಸ್ ಆಗ್ತಿರೋದು ಅಂತಂದ್ಬಿಟ್ಟು. ಅನ್ಸ್ಯಾಚುರೇಟೆಡ್ ಬಗ್ಗೆ ಆಲ್ರೆಡಿ ನಿಮಗೆ ಎಲ್ಲನೂ ಹೇಳಿದ್ದೀನಿ ನಾನು, ಅನ್ಸ್ಯಾಚುರೇಟೆಡ್ ಎಷ್ಟು ಒಳ್ಳೆಯದು ಅಂತಂದ್ಬಿಟ್ಟು. ಬಟ್ ನೀವೇನಾದರೂ ಆ್ಯಕ್ಚುಲ್ ಆಗಿ ಸ್ಯಾಚುರೇಟೆಡ್ ಫ್ಯಾಟ್ ಲೆವೆಲ್ನ ನೋಡ್ಕೊಂಡು ಕನ್ಸ್ಯೂಮ್ ಮಾಡ್ತೀರಾ ಅಂದರೆ ತುಂಬಾ ಒಳ್ಳೆಯದು. ನಾನು ಬೇರೆ ಪ್ರೋಟೀನ್ ಸೋರ್ಸಸ್ನ ಕೂಡ ನಾನು ಕನ್ಸ್ಯೂಮ್ ಮಾಡ್ತೀನಿ, ಬಟ್ ಅದನ್ನು ನಾನು ಮೊಟ್ಟೆನ ಹೇಗೆ ಪ್ಲ್ಯಾನ್ ಮಾಡ್ಬೋದು, ನಾನು ಎಷ್ಟು ಮೊಟ್ಟೆ ಆ್ಯಕ್ಚುಲ್ ಆಗಿ ನಾನು ಫುಲ್ egg ತೊಗೊಬೇಕು, ಎಷ್ಟು ವೈಟ್ಸ್ ತೊಗೊಬೇಕು ಅನ್ನೋರ್ಗೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಂದು fifty grams of fat intake ಇದೆ, ಹಂಡ್ರೆಡ್ ಗ್ರಾಮ್ಸ್ ನಾನು ಪ್ರೋಟೀನ್ ರೀಚ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಸೊ ಒಂದು ವೇ ಪ್ರೋಟೀನ್ ಸ್ಕೂಪ್ ಹಾಕೊಂಡೆ, ಅದರಿಂದ ನನಗೆ twenty five grams of protein ಬಂತು. ಫ್ಯಾಟ್ ಆಲ್ಮೋಸ್ಟ್ ನೆಗ್ಲಿಜಿಬಲ್ ಅಂತ ಅನ್ಕೊಳ್ಳಿ, ನಾನು ಲೀನ್ ಪ್ರೋ ಯೂಸ್ ಮಾಡ್ತಿದ್ದೀನಿ ನಾನು. ಓಕೆ, ಸೊ ಅದಾದ ನಂತರ ನಾನು ಒಂದು ಕಪ್ ಆಫ್ ದಾಲ್ ಯೂಸ್ ಮಾಡ್ತಿದ್ದೀನಿ. ಅದರೊಳಗಡೆ ನನಗೆ ನಾಲ್ಕು ಗ್ರಾಮ್ ಆಫ್ ಫ್ಯಾಟ್ ಬರುತ್ತೆ, ಆಮೇಲೆ like twelve to thirteen grams of protein ಬರ್ತಿರುತ್ತೆ. So ಇಲ್ಲಿ ನಾನು ಪ್ರೋಟೀನ್ ಇಂಟೇಕ್ ಎಷ್ಟಾಯಿತು, ಅಲ್ಲೊಂದು ಇಪ್ಪತ್ತೈದು, ಇಲ್ಲೊಂದು ಹನ್ನೆರಡು ಅಂತ ಅಂದ್ಕೊಂಡ್ರೆ ಅಲ್ಲೊಂದು ಮೂವತ್ತ ಏಳು ಹತ್ರ ಬಂತು. ಸೊ ಫ್ಯಾಟ್ ಇಂಟೇಕ್ ಬಂದು ಲೈಕ್ ಫೈವ್ ಗ್ರಾಮ್ಸ್ ಹತ್ರ ಬಂದಿದೆ ಅಷ್ಟೇನೆ. ಬಟ್ ಇದಾದ ನಂತರ ನಾನು hundred grams of paneer consume ಮಾಡ್ಕೊತೀನಿ. ಸೊ ಪನ್ನೀರ್ ಒಳಗಡೆ ನನಗೆ ಇಪ್ಪತ್ತೆರಡು ಗ್ರಾಮ್ ಆಫ್ ಫ್ಯಾಟ್ ಬರ್ತಿದೆ. ಅದಾದ ನಂತರ ನನಗೆ ಟ್ವೆಂಟಿ ಗ್ರಾಮ್ಸ್ ಆಫ್ ಪ್ರೋಟೀನ್ ಕೂಡ ಬರ್ತಿದೆ. ಸೊ ಇನ್ನು ಮಿಕ್ಕಿರೋಂಥ ಫ್ಯಾಟು ನನಗೆ ಏನೇನಿದೆ ಅಂತಂದರೆ ನನಗೆ ಇನ್ನೂ ಒಂದು ಇಪ್ಪತ್ತು ಗ್ರಾಮ್ ಆಫ್ ಫ್ಯಾಟ್ ಇದೆ ಅಷ್ಟೇನೆ ನನ್ನ ಹತ್ರ. ಸೊ ಈ ಮಿಕ್ಕಿರೋದ್ರೊಳಗಡೆ ನಾನು ಪ್ಲ್ಯಾನ್ ಮಾಡ್ಕೊತೀನಿ, ನಾಲ್ಕು ಹೋಲೆಗೆ ತೊಗೊತೀನಿ. ಏನಕ್ಕೆ ನಾಲ್ಕು ಹೋಲೆಗೊಳಗಡೆ ನನಗೆ ಇಪ್ಪತ್ತು ಗ್ರಾಮ್ ಫ್ಯಾಟ್ ಬರುತ್ತೆ, ಬಟ್ ನನಗೆ ಅಲ್ಲಿಂದ ನನಗೆ twenty four grams of protein ಕೂಡ ಬರ್ತಿರುತ್ತೆ ಅಂತಂದ್ಬಿಟ್ಟು. ಸೊ ಇದನ್ನು ಬಿಟ್ಟು ಮಿಕ್ಕಿರೋ ಅಂತ ಏನು ಪ್ರೋಟೀನ್ ಇಂಟೇಕ್ ಏನಿದೆ ಅಲ್ಲ, six to seven egg whites ನಾನು ಆ್ಯಡ್ ಮಾಡಿಕೊಂಡು ಅದರೊಳಗಡೆ ಆರಾಮಾಗಿ ನನ್ನ hundred grams of protein intake ಏನಿದೆ ಅದನ್ನು ಕವರ್ ಮಾಡ್ಕೊತೀನಿ. ಸೊ ಒಂದು ವಿಷಯ ನಿಮ್ಮೆಲ್ರಿಗೂ ಅರ್ಥ ಆಗ್ತಿರ್ಬೋದು, ನಾನು ನನ್ನ ಫ್ಯಾಟ್ ಇಂಟೇಕ್ ಪ್ರಕಾರ ನಾನು ನನ್ನ ಮೊಟ್ಟೆಗಳ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡಿದ್ನೆ ಹೊರತು ನಾನು ಓಕೆ ಒಂದು ಮೊಟ್ಟೆ ತಿಂದರೆ ಪ್ರಾಬ್ಲಮ್ ಬರುತ್ತೆ, ಎರಡು ಮೊಟ್ಟೆ ತಿಂದರೆ ಪ್ರಾಬ್ಲಮ್ ಬರುತ್ತೆ, ಮೂರು ಮೊಟ್ಟೆ ತಿಂದರೆ ಪ್ರಾಬ್ಲಮ್ ಬರುತ್ತೆ ಅಂತ ಅಂದ್ಬಿಟ್ಟಲ್ಲ. ಸೊ ಇನ್ ಕೇಸ್ ನಿಮ್ಗೇನಾದರೂ ಯಾವುದೋ ಒಂದು ರೀತಿಯಾದ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಆಲ್ರೆಡಿ ಇತ್ತು ಅಂತಂದರೆ ದಯವಿಟ್ಟು ಹೋಲ್ egg ಕ್ವಾಂಟಿಟಿ ಏನಿರುತ್ತಲ್ಲ ಅದನ್ನು ಎರಡಕ್ಕೇ ಲಿಮಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂತಂದರೆ ಬೇರೆ ರೀತಿಯಾದ ಫುಡ್ಡಲ್ಲಿ ಕೂಡ ಸ್ಯಾಚುರೇಟೆಡ್ ಫ್ಯಾಟ್ ಬರ್ತಿರುತ್ತೆ. ಆಬ್ವಿಯಸ್ಲಿ ಫ್ಯಾಟ್ ಏನು ನಾವು ಕೊಡ್ತಿದ್ದೀವಲ್ಲ ಅದರ ಪ್ರಮಾಣ ಕೂಡ ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ನಿಮ್ಮ ಆ್ಯಕ್ಚುಲ್ ಆಗಿ ಬಾಡಿಗೆ ತುಂಬಾ ಒಳ್ಳೇದಿರುತ್ತೆ. ಆಬ್ವಿಯಸ್ಲಿ ಫ್ಯಾಟ್ ಕೊಡಬೇಕು ನಿಮ್ಮ ಬಾಡಿಗೆ, ಬಟ್ ನೀವು ತುಂಬ ಹೈಯರ್ ಡೋಸಲ್ಲಿ ಕೊಡ್ತಿದ್ದೀರಿ ಅಂತ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದೊಂದು. ಆಮೇಲೆ ಇನ್ನೊಂದೇನು ಅಂತಂದರೆ ನೀವೇನಾದರೂ ನಿಮ್ಮ ಮನೆಯೊಳಗಡೆ ವಯಸ್ಸಾಗಿರೋರು ಇದ್ದಾರೆ ಅಂತಂದರೆ ಅವ್ರಿಗೂ ಕೂಡ ನೀವು ಆರಾಮಾಗೇನೆ ಒಂದು three to four whole eggs ಕೊಡ್ಬೋದು. ಏನಕ್ಕಂದರೆ ಈ ಕೊಲೆಸ್ಟ್ರಾಲ್ ಆ್ಯಕ್ಚುಲಾಗಿ ನಾವೇನು ಹೇಳ್ತೀವಲ್ಲ ಅದು ನಮ್ಮ ಹಾರ್ಮೋನ್ಸ್ಗೆ ತುಂಬಾ ಹೆಲ್ಪ್ ಮಾಡ್ತಿರುತ್ತೆ. ಹಾರ್ಮೋನಲ್ ಪ್ರೊಡಕ್ಷನ್ಗಾಗಿರ್ಬೋದು, ಒಂದು ರೀತಿಯಾದ ಆ್ಯಕ್ಚುಲಾಗಿ ನಮ್ಮ ಹೋಮಿಯೋಸ್ಟೇಸಿಸ್ ಮೇಂಟೈನ್ ಮಾಡೋದು ತುಂಬಾ ಹೆಲ್ಪ್ ಮಾಡ್ತಿರುತ್ತೆ. ಸೊ ಜಾಸ್ತಿ ಮೊಟ್ಟೆ ಕನ್ಸ್ಯೂಮ್ ಮಾಡ್ತಿದ್ದೀರಾ ಅಂತಂದ್ಬಿಟ್ಟು ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನಿಮ್ಮ ಫ್ಯಾಟ್ ಇಂಟೇಕ್ ಪ್ರಕಾರ ನೀವಲ್ಲಿ ಜಸ್ಟ್ ಮ್ಯಾಪ್ ಮಾಡಿ ನೋಡಿದ್ರಿ ಅಂತಂದರೆ ನಿಮ್ಗೆ ಅಲ್ಲೇ ಈಸಿಯಾಗಿ ಅರ್ಥ ಆಗುತ್ತೆ ನೀವು ನಿಜವಾಗ್ಲೂ ಜಾಸ್ತಿ ಮೊಟ್ಟೆ ಕನ್ಸ್ಯೂಮ್ ಮಾಡ್ತಿದ್ದೀರಾ ಅಥವಾ ನೀವು ಎಷ್ಟು ಕನ್ಸ್ಯೂಮ್ ಮಾಡಬೇಕು ಅದಕ್ಕಿಂತ ಕಮ್ಮಿ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ಸೊ ಸ್ಯಾಚುರೇಟೆಡ್ ಫ್ಯಾಟ್ ಮತ್ತು ಕೊಲೆಸ್ಟ್ರಾಲ್ ಎರಡನ್ನೂ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಡೈಲಿ ಫ್ಯಾಟ್ ಇಂಟೇಕ್ ಪ್ರಕಾರ ನೀವು ಎಷ್ಟು ಮೊಟ್ಟೆನ ತೊಗೊಬಹುದು ಅಂತ ಅಂದ್ಬಿಟ್ಟು ನೀವೇ ಕ್ಯಾಲ್ಕುಲೇಟ್ ಮಾಡಿಕೊಂಡು ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡಿ. ನೀವು ಇವಾಗ ಎಷ್ಟು ತಿಂತಿದ್ದೀರಾ ಮೊಟ್ಟೆಗಳನ್ನ, ನೀವು ಎಷ್ಟು ಆ್ಯಕ್ಚುಲ್ ಆಗಿ ನೆಕ್ಸ್ಟ್ ತಿನ್ಬೇಕಂತ ಅಂದ್ಕೊಂಡಿದ್ದೀರಾ ನಿಮ್ಮ ಫ್ಯಾಟ್ ಇಂಟೇಕ್ ಪ್ರಕಾರ ಅಂತ ಹೇಳಿ ನಾನು ಕೂಡ ನಿಮ್ಮ ಕಮೆಂಟ್ಸ್ ಎಲ್ಲ ಚೆಕ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. ಹೋಪ್ಫುಲ್ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತ till my next video is Fit Kannadiga Raghu signing off. Take care, love your episode. Bye.